ಈಗಾಗಲೇ ನಮ್ಮ ಎಲ್ಲಾ ಮಂತ್ರಿಗಳು ಶಾಸಕರು ವಿಧಾನ ಪರಿಷತ್ ಸದಸ್ಯರು ಅಭ್ಯರ್ಥಿಗಳೆಲ್ಲ ಮಾತಾಡಿದ್ದಾರೆ ಅವರೆಲ್ಲರಿಗೂ ನಮಸ್ಕಾರ ನೀವೆಲ್ಲ ಬಿಸಿಲಿನಲ್ಲಿ ನಡೆದು ಕಾಂಗ್ರೆಸ್ಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಬಂದಿದ್ದೀರಿ ನಿಮ್ಮೆಲ್ಲ ಒಂದು ಕೋಟಿಯ ಸಾಕ್ಷ ನಮಸ್ಕಾರ ಕೋಲಾರ ಕೊಡಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಇಡೀ ನಮ್ಮ ಬೆಂಗಳೂರಿಗೆ ಹೊರಗಡೆಗೆ ಹಣ್ಣು ಕೊಡೋರು ತರಕಾರಿ ಕೊಡೋರು ಹಾಲು ಕೊಡೋರು ರೈಸ್ ಬೇಕೋರು ಎಲ್ಲ ಒಂದು ಕಾಲದಲ್ಲಿ ಇಡೀ ದೇಶಕ್ಕೆ ಚಿನ್ನನೆ ಕೊಡ್ತಾ ಇದೆ ಇರೋ ಆಯ್ತು ಚಿನ್ನ ಕೊಡ್ತಾ ಇವತ್ತು ನಾವು ನಾನು ನಿಮ್ಮತ್ತ ಬಂದಿಡಿದು ಹೊಸ ನಾಯಕರನ್ನ ಗೆ ಕೊಡಬೇಕು ಅಂತ ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಇವತ್ತು ನಮ್ಮ ನಾಯಕರು ಹೇಳಿದಂಗೆ ಪ್ರಜಾಪ್ರಭುತ್ವ ಬಂದ ಮೇಲೆ ಎರಡು ಬಾರಿ ಒಂದು ಬಾರಿ ಆಕಸ್ಮಿಕವಾಗಿ ದರ ಒಂದು ಆಕಸ್ಮಿಕವಾಗಿ ತಿದ್ದು ಬಿಟ್ರೆ ಯಾವುದು ಕೂಡ ಕಾಂಗ್ರೆಸ್ ಪಕ್ಷದ ಬದ್ದುಕೋಡೆ ಈ ಕೋಲಾರ ಜಿಲ್ಲೆ ಇದನ್ನ ಉಳಿಸಬೇಕು ಕಾಪಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರ್ತೇವೆ ಈ ಅಭ್ಯರ್ಥಿಯನ್ನ ನಾನು ಮುಖ್ಯಮಂತ್ರಿಗಳು ಮುನಿಯಪ್ಪನವರಲ್ಲೂ ಮಾತಾಡಿದ್ದೀವಿ ಈಗಿರುವಂತಹ ಎಲ್ಲ ಶಾಸಕರಲ್ಲೂ ಮಾತಾಡಿದ್ದೀವಿ ಗೃಹ ಮಾತಾಡಿದ್ದೀವಿ ಎಲ್ಲ ನಮ್ಮ ಕಾರ್ಯಕರ್ತರಲ್ಲ ಮಾತಾಡಿ ನಾವು ಈ ರಾಜ್ಯದಲ್ಲಿ ಇಬ್ಬರು ಎಡಗೆ ಕೊಡಬೇಕು ಇಬ್ಬರು ಬಲಗೈ ಕೊಡಬೇಕು ಅಂತೇಳಿ ಮೂರು ಜನ ಬಲಗೈ ಕೊಟ್ಟು ಎರಡು ಕೆಲಸದಲ್ಲೇ ಎರಡು ಎಡಗೆ ಕೊಟ್ಟು ಇವತ್ತು ನಾವು ಒಂದು ಸಮತೋಲನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ ಒಂದು ಹೊಸ ಕುಂಪವನ್ನು ಕೊಟ್ಟಿದ್ದೇವೆ ಬಹಳ ಶುದ್ಧ ರಾಜಕಾರಣಿ ಒಬ್ಬ ಯುವಕ ವಿದ್ಯಾವಂತ ತಂದೆ ಮೇಯರ್ ಆಗಿದ್ದವರು ಒಬ್ಬ ಪ್ರಜ್ಞಾವಂತ ಇಂಜಿನಿಯರ್ ಆತನನ್ನು ತಮ್ಮ ಮಡಲಿಗೆ ಇವತ್ತು ನಾವು ಹಾಕಿದ್ದೇವೆ ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀವಿ ಯಾಕೆ ಓಟ್ ಹಾಕ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋಗಿ ನಾನು ಹೋನಾರ್ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ ನಂತರ ಮಹಾತ್ಮ ಗಾಂಧೀಜಿ ಅವರಿಗೆ ಹೋನಾರ್ ಹಾಕಿ ಇಲ್ಲಿ ಬಂದು ನಿಂತಿದ್ದೇನೆ ಯಾಕೆ ಓಟರ್ ಹಾಕಬೇಕು ಅಂದ್ರೆ ಮೊದಲು ಸಂವಿಧಾನ ಉಳಿಬೇಕು ಸಂವಿಧಾನ ನೀವು ನೀವೆಲ್ಲ ಸಹಕಾರವನ್ನು ಪ್ರಜಾಸತ್ತೆ ರಕ್ಷಣೆ ಮಾಡಬೇಕು ಪ್ರಜಾಸತ್ತೆಗೆ ರಕ್ಷಣೆ ಆಗಬೇಕು ಪ್ರಜಾಪ್ರಭುತ್ವ ಉಳಿಬೇಕು ಸರ್ವ ಅಧಿಕಾರವನ್ನು ತೊರಗಿಸ್ಬೇಕು ಈ ದೇಶದಲ್ಲಿ ಏನು ಸರ್ವಾಧಿಕಾರ ರಾಜಕಾರಣ ನಡೀತಾ ಇದೆ ಅದನ್ನು ನಾವು ತಲುಪಿಸ್ಬೇಕು ಆದ್ರಿಂದ ಇವತ್ತು ನಾವೆಲ್ಲ ವರ್ಗದ ಜನರಿಗೆ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಿ ಗೌರು ಲಿಂಗಾಯತರು ಪರಿಜಾತಿ ಅಲ್ಪಸಂಖ್ಯಾತರು ಅಂತ ಅಲ್ಲ ಎಲ್ಲ ಸಣ್ಣ ಆದಿವಾಸಿಗಳಿಂದ ಹಿಡಿದು ಬುಣಕಟ್ಟಸ್ಥ ಸಮುದಾಯಕ್ಕೆ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಎಲ್ಲ ಸಮುದಾಯರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ನೀವು ನಾವನ್ನ ನಿಂತಿದ್ದೇವೆ ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯವರು ನಿಮ್ಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟು ಐದು ಗ್ಯಾರಂಟಿ ಕೊಡಕ್ಕೆ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶದ ರಾಜ್ಯ ಎಲ್ಲ ಪ್ರವಾಸ ಮಾಡ್ತೀವಿ ಜನರನ್ನು ಅವರು ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಆಗ್ತೇವೆ ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬರಲಿಲ್ಲ ನಾನು ಮಾನವ್ಗೆ ಹೋಗಿದ್ದೆ ಗುಂಪುಕಾಯಿ ತಗೊಳ್ಳೋ ಗತಿ ಇಲ್ಲ ಕೋರ್ಸ್ ತಗೊಳ್ಳೋ ಗತಿ ಇಲ್ಲ ತರಕಾರಿ ಲೋನ್ ಲೋಡ್ ಗಟ್ಟಲೆ ಬರೀ ಒಂದು ಐನೂರು ರೂಪಾಯಿಗೆ ಒಂದು ನೋಡ್ ತರಕಾರಿ ಲೋನ್ ಅನ್ನ ತುಂಬಿರುವಂತ ಒಂದು ಪರಿಸ್ಥಿತಿ ಬಂದಿತ್ತು ನಾನು ಕೃಷ್ಣ ಬೈರೇಗೌಡ ಯಾವುದೋ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ದೆ ಐದು ರೂಪಾಯಿ ಕಿತ್ಕೊಂಡೋಗಿ ಸ್ವಾಮಿ ದ್ರಾಕ್ಷಿ ಅಂತೇಳಿ ಎಲ್ಲಿ ಹೋಗಿದ್ರು ಬಿಜೆಪಿ ಸರ್ಕಾರ ಇವತ್ತು ತಮಗೆಲ್ಲ ಗೊತ್ತಿದೆ ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತ ಹೇಳಿ ಬಿಜೆಪಿಯವರು ಅವ್ರು ಎಣ್ಣೆ ಕೂಡಕ್ಕೆ ಅವರ ಬೆಳಗಾವಿಯಲ್ಲಿ ಕೂಡ ಕಾಣಲಿಲ್ಲ ಅಂತ ಒಂದು ಪರಿಸ್ಥಿತಿ ಆದರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ ಪ್ರತಿ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಔಷಧಿಗಳು ಕೊಟ್ಟು ಡಿ ಕೆ ಸುರೇಶ್ ಟಿವಿ ನೀವು ಎಣ್ಣೆ ಕೂಡ ತೆಗೆದುಕೊಳ್ಳೋದಕ್ಕೆ ಸುತ್ತಂತ ಇತಿಹಾಸ ನಮ್ಮ ತಮ್ಮ ಡಿ ಕೆ ಸುರೇಶ್ ಅವ್ರು ಮಾಡಿ ಮಾನವೀಯತೆಯಿಂದ ನಾವೆಲ್ಲ ಮಾನವೀಯತೆಯಿಂದ ನಮ್ಮ ನಮ್ಮ ಬದುಕನ್ನ ನಮ್ಮ ಪ್ರಾಣವನ್ನ ಹಣ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ ಇವತ್ತು ಈಗ ನಾನು ಬಂದೆ ಇಲ್ಲಿ ನೋಡ್ತಾ ಇದ್ದೀನಿ ನಾನು ಎತ್ತಿನೊಳ ಯೋಜನೆ ಇವತ್ತು ನಾವು ಈಗಾಗಲೇ ಅಲ್ಲಿಂದ ಬರ್ತಾ ಇದೆ ಈಗಾಗಲೇ ನಾನು ಟ್ರೈನ್ ಬಂದು ಮಾಡಿದ್ದೆ ಈಗ ಬೆಂಗಳೂರಿನಿಂದ ನಾವು ನೀರ್ತದ್ದು ಇಲ್ಲೇ ಕುಮಾರಸ್ವಾಮಿ ಕೇಸಿದಾರಿಗೆ ಆ ಅಂತ ಮಾತಾಡೋದು ಕುಮಾರಸ್ವಾಮಿ ಮಾತಾಡೋದು ರಮೇಶ್ ಕುಮಾರ್ ಬೇರೆ ಬೇರೆ ಸಿದ್ದರಾಮಯ್ಯ ಕಾಲದಲ್ಲಿ ಮುಳ್ಳ ಸೇರಿಕೊಂಡು ಇದು ತಂದು ಇವತ್ತು ಅಂತರ್ಜಲ ಇತ್ತು ಇವತ್ತು ನೀರಿನ ಬೆಲೆ ಯಾರು ಅರಿವಿದ್ದು ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆ ಮಾತ್ರ ಈ ನೀರಿನ ಬೆಳೆಯ ಸಾಕೆ ಇವತ್ತು ಎಲ್ಲ ತರಕಾರಿ ಹೆಣ್ಣು ಎಲ್ಲ ಕಳೆದು ಇವತ್ತು ಇಡೀ ನಮ್ಮ ಭಾಗವನ್ನ ರಕ್ಷೆ ಮಾಡಿಕೊಂಡು ಬರ್ತಾ ಇದ್ದೀರಿ ವ್ಯಕ್ತಿಗಳ ಯೋಜನೆ ಖಂಡಿತ ಯಾವುದೇ ಅದಕ್ಕೆ ನೀರು ಮತ್ತುಲ್ಲ ಯಾವುದೇ ಸುಮಾರು ಒಂದು ಹದಿನೈದರಿಂದ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ ಆಲ್ಮೋಸ್ಟ್ ತುಮಕೂರು ಹತ್ತಿರವರೆಗೂ ಕೂಡ ಎಲ್ಲ ಹಾಕೊಂಡು ಇದ್ದೀವಿ ಮುಂದೆ ಕೆಲಸ ಕೂಡ ನಾವು ಮಾಡ್ಕೊಂಡ್ ಬರ್ತೇವೆ ನನ್ನ ಈ ಜವಾಬ್ದಾರಿ ಇದೆ ಇದು ಏನಾದ್ರು ಮಾಡಿದ್ರ ನಾವು ಕೆರೆ ತುಂಬಿಸುವಂತ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ ಕುಡಿಯೋ ನೀರಿನ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ ಅಂತರ್ಜಲವನ್ನು ಇಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ನಾವು ಬರಗ ಇದು ಭೂಮಿ ನನ್ನ ಅರ್ಥ ಆಗ್ತದೆ ಆದ್ರೂ ಕೂಡ ನಾವು ಎಲ್ಲಿಂದ ತರ್ತಾ ಇದ್ದೀವಿ ನೀರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಎತ್ತಿನ ಒಳೆಯಿಂದ ಇವತ್ತು ಈ ನೀರನ್ನ ತರ್ತಾ ಇದ್ದೇವೆ ನಾನು ಎಲೆಕ್ಷನ್ ಮುಂಚಿತವಾಗಿ ನಾನು ಒಂದು ಮಾತನ್ನ ಹೇಳಿದ್ದೇನೆ ಬಿಜೆಪಿಯವರು ಮೇನ್ನಷ್ಟು ಒಬ್ಬ ಪ್ರಯತ್ನ ಮಾಡ್ತಾ ಇದ್ರು ಡಮಲ್ ಇಂಡಿಯನ್ ಸರ್ಕಾರ ಇತ್ತು ಬಿಜೆಪಿ ಸರ್ಕಾರ ಯಾವ್ದಾದ್ರು ಒಂದು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಿದ್ದೇವೆ ಅವ್ರಿ ಹಚ್ಚೆ ದಿನ ಅಂತ ಹೇಳಿದ್ರು ಏನಾದ್ರು ಹಚ್ಚೇ ದಿನ ಬಂತ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು ಆ ಕೆಲಸನ್ ಅಕೌಂಟ್ ಹದಿನೈದು ಲಕ್ಷ ಆಗ್ತೀರಿ ಅಂತ ನಿಮ್ಮ ಅಕೌಂಟ್ ದಿನವ್ರು ಹದಿನೈದು ಲಕ್ಷ ಬರ್ತಾ ಮಾದ ಏನ ಡಬಲ್ ಆಯ್ತಾ ನಾಲ್ಕು ಜನಕ್ಕೆ ಉದ್ಯೋಗ ಸಿಕ್ತಾ ಇಲ್ಲ ಅದಕ್ಕೋಸ್ಕರ ನಾನು ಮಾತು ಕೊಟ್ಟು ಐದು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿ ಕೊಟ್ಟು ಆ ಏನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು ಬೆಲೆ ಏರಿಕೆ ಜಾಸ್ತಿ ಆಗಿದೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ಎಣ್ಣೆ ಬೆಲೆ ಜಾಸ್ತಿ ಎಣ್ಣೆ ನಿಮ್ಮೆಣ್ಣೆಲ್ಲ ಜಾಸ್ತಿ ಆಗಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಅಂತ ಗುಹಲಕ್ಷ್ಮಿ ಕುಡ ಜ್ಯೋತಿಗಳು ಎರಡು ಸಾವಿರ ಇವತ್ತ ಆಗ ನಾ ಮಧ್ಯದಲ್ಲಿ ಪ್ರವಾಸ ಮಾಡ್ತೀವಿ ಅಂತ ಹೇಳಿದ್ರೆ ಎಣ್ಣೆ ನೀವು ಹುಡುಗ ವಾಟ್ಸ್ಆಪ್ತೀವಿ ಏನು ಅಂತ ತೆಗೆದು ನೋಡಿದೆ ಆ ಹುಡುಗ ಹಳ್ಳಿ ಹುಡುಗ ಏನಂತ ಅಂದ್ರೆ ಅಣ್ಣ ಕಮಲ ಕೆರೆಯಲ್ಲಿ ಚಂದ ತೆನೆ ವರದಲ್ಲಿದ್ದರೆ ಈ ದಾನ ಧರ್ಮ ಮಾಡುವ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಈ ದಾನ ಧರ್ಮ ಮಾಡುವಂತ ಈ ಅಧಿಕಾರದ ವಿಚಾರಕ್ಕೆ ಮೊದಲನೇ ದಿನ ನಾನು ಸಿದ್ದರಾಮಯ್ಯವರು ಡಾಕ್ಟರ್ ಪರಮೇಶ್ವರ್ ಅವರು ಕುರಿಯಪ್ಪನವರಿಗೆ ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರಬೇಕು ಕೊಡ್ತೀನಿ ಆರು ತಿಂಗಳಲ್ಲಿ ಗ್ಯಾರಂಟಿ ತಂದು ಐವತ್ತ ಎರಡು ಸಾವಿರ ಕೋಟಿ ರೂಪಾಯಿ ನಿಮ್ಮ ಮನೆಗಳಿಗೆ ಬರ್ತಾ ಇದೆಯೋ ಇಲ್ಲ ನೀವು ಸೊನ್ನೆ ಜೀರೋ ಮೇಲೆ ಕರೆಂಟ್ ಕಟ್ತಾ ಇದೀರೋ ಇಲ್ಲೋ ಮೆಕ್ಸನ್ ಎರಡ್ ಸಾವಿರ ಬತ್ತೈದೋ ಇಲ್ಲ ಹತ್ತು ಕೆ ಜಿ ಬತ್ತೈದೋ ಇಲ್ಲೋ ಈ ಮಿಕ್ಸಿಲ್ಲ ಪರ್ಸೆಂಟ್ ತ್ರೀ ಪರ್ಸೆಂಟ್ ಓಡಿದಾರೋ ಇಲ್ಲೋ ಇದಕ್ಕಿನ್ನ ಏನ್ ಬೇಕು ಏನ್ ಬೇಕು ಎರಡು ಬಿದ್ದೇ ಇಂಥ ಒಂದು ಕೊಟ್ಟು ಮಾತನ್ನು ಉಳಿಸ್ಕೊಂಡಿದ್ವಿ ಅಂತ ಇವತ್ತು ಸಂವಿಧಾನ ಉಳಬೇಕು ಇಡೀ ನನಗೆ ಇಲ್ಲಿ ಏನಾರು ಮೋದಿಗಳು ಇದೆಯಾ ಬಂದ ಮೋದಿಗಳು ಡಬಲ್ ಆಯ್ತಾ ಏನಿಲ್ಲ ಅದಕ್ಕೆ ನಾನು ಕೇಳೋದು ಇಷ್ಟೇ ನಾನು ಬಂದಿರೋದು ಸಿದ್ದರಾಮಯ್ಯನವರು ಬರ್ತಾರೆ ನಾವೆಲ್ಲ ಇಲ್ಲಿ ಬಂದಿರೋದು ಹೇಪಿಕೆ ಇಲ್ಲಿ ಕೋಲಾರ ಮಹಾಜನತೆ ಸ್ವಾಭಿಮಾನವನ್ನು ಉಳಿಸ್ತೇವೆ ಅಲ್ಲ ಅಭ್ಯರ್ಥಿ सदरामयर डे शिवकुमार मलिकार्जुन खर्गे अभ्यर्थी अभी पक्ष सच्चर के निम्बाद में बीजेपी उपकोटी अभ्यर्थी के सिटी एम एंपीड नीतिर ಕಳೆದವ್ರ ಕಿತ್ತಾಟ ಮಾಡಿ ನಮ್ಗೆ ಬೇಕು ನಾವು ಮೂರು ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡ್ತಿದ್ದ ಅದು ಏನಾಯ್ತದೆ ಆ ಕ್ಷೇತ್ರದಲ್ಲಿ ನಾನು ಚರ್ಚೆ ಮಾಡಕ್ಕೆ ಹೆಚ್ಚು ಹೆಚ್ಚುಕ್ಕೊಮ್ಮೆ ಆಗಿ ಆ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ನಾವಾಗ ನಾವು ಸೋಚ್ಕೊಂಡಿದ್ದೀವಿ ಮುಂದಕ್ಕೆ ಎಲ್ಲ ಒಕ್ಕಟ್ಟಿನಿಂದ ಕೆಲಸ ಮಾಡ್ತಾರೆ ನೀವು ಮಾಡಬೇಕು ಪಾರ್ಲಿಮೆಂಟ್ಗೆ ಗೋಪನ ಕಳಿಸಿ ನಿಮ್ಮ ದುಡಿಯಾಗಿ ನಿಮ್ಮ ಸೇವಕರಾಗಿ ತಾವು ಕಾಪಾಡಬೇಕು ಅಂತ ನನ್ನ ಮಾತನ್ನು ಇರ್ತೇನೆ ಎಲ್ಲ ವರ್ಗದ ಜನರ ಅಭ್ಯರ್ಥಿ ಈ ಹಸ್ತ ಈ ಹಸ್ತ ಐದು ಬೆರಳು ಐದು ಬೆರಳು ಸೇರಿ ಈ ಮುಸ್ತಿ ಗ್ಯಾರಂಟಿ ಐದು ಬೆರಳು ಐದು ಗ್ಯಾರಂಟಿ ಸೇರಿ ಈ ಕೈ ಮುಸ್ತಿ ಆಯ್ತು ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು ನಿಜನ ಸುಳ್ಳು ಐದು ಗ್ಯಾರಂಟಿ ಸರ್ ಕೈ ಗಟ್ಟಿ ಆಯ್ತಾರೆ ಇದನ್ನು ನೋಡಿ ಗಮನ ತೆನೇನ ಕುಮಾರಸ್ವಾಮಿ ಬಿಸಾಕ್ಬಿಟ್ಟು ಈಗ ತನ್ನ ಸ್ವಂತ ಬಾಬೈದನ್ನ ಈಗ ಕಮಲದಲ್ಲಿ ಇವತ್ತು ನಿಲ್ಸ್ತೀಗ ಅದೇ ನಿನ್ನ ತಳ ಎಲ್ಲಿದೆ ನಿನ್ನ ಬಾಬೈದನ್ನೇ ನಿನ್ನ ಚಿಹ್ನೆ ಇಸ್ಲಿಲ್ಲ ಅಂತ ಅಂದ್ಮೇಲೆ ನೀನು ಎಲ್ಲಿದೆ ನಿಮ್ಮ ಪಾರ್ಟಿ ಒಂದ್ಸತಿ ರಾಮನಗರ ಬಂದ್ರು ಆಸನದಿಂದ ಇನ್ನೊಂದ್ಸತಿ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು ಆಮೇಲೆ ರಾಮನಗರ ಜನಪಟನೆ ಆಯ್ತು ಈಗ ಮಂಡಿಗೂ ನೋವು ಆ ಮಂಡಿಗೂ ನೋವು ತುಂಬ ನಾನು ದುರೀಲ್ದಾಗಿ ಹಾ ಇದ್ದೀನಿ ದುರೀಲ್ ತೆಗೆ ಅಲ್ಲ ಇದು ಪ್ರಜಾಪ್ರಭುತ್ ಬೇರೆ ವಿಚಾರ ಆರು ಆ ನಂಬಿಕೆ ನಿನ್ಗೆ ಯಾರಲ್ಲಿ ಊಟ ಕೊಟ್ಟರು ಯಾವ ಪಕ್ಷ ಅಂತ ಹೇಳ್ತಾ ಇದ್ದೀವಿ ಯಾರ ನಿನ್ನ ಮುಖ್ಯಮಂತ್ರಿ ಮಾಡಿದ್ರು ಯಾವ ಪ್ರಧಾನಮಂತ್ರಿ ಮಾಡಿದ್ರು ಆ ಪಕ್ಷಕ್ಕೆ ಬಹಳ ಖೀರವಾಗಿ ಇವತ್ತು ಮಾತಾಡ್ತಾ ಇದ್ದೀವಿ ಕುಮಾರಣ ಇದು ಉಪಕಾರ ಸ್ಮರಣೆ ಇರಬೇಕು ಇರ್ಲಿ ಅದೇನಾರು ಇರ್ಲಿ ಆ ಸಹಾಯ ಮಾಡುವಂತ ಜಿಲ್ಲೆಯೂ ಮಾಡ್ಬಿಟ್ಟು ಇದು ಅಂತ ನೀವು ರಾಮನಗರ ಜಿಲ್ಲೆಯಲ್ಲಿ ನಿಮ್ಮ ಗ್ರಾಮಾಂತರ ಜಿಲ್ಲೆ ಎರಡ್ ಸಾವಿರದ ಎತ್ತಾಗಿದೆಯಲ್ಲ ನಿನ್ನ ಬಾಬೈದಿ ಹೋಗಿ ಕಮಲ ಬಿಜೆಪಿಗೆ ಬೆಂಬಲವಾಗಿ ನಿಲ್ಸಿದೆಯಲ್ಲ ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಮುಗಿಸ್ತೀವಿ ಇಲ್ಲಿ ಬಂದು ಇಲ್ಲಿ ದಡ ಇಲ್ಲೇ ಇಲ್ಲಿ ದಡ ಅಲ್ಲಿ ಬಾಬೈದಿಗೆ ದಡ ಬಿಡುತ್ತೆ ಅದೇ ಕಮಲ ಬೇಕಂತೆ ಇದಕ್ಕೆ ಯಾರು ಉತ್ತರ ಹೇಳಬೇಕು ನೀವು ಹೇಳಬೇಕು ಉತ್ತರ ಕೇಳಬೇಕು ಕುಮಾರಸ್ವಾಮಿ ಅವ್ರು ಕೇಳ್ಬೇಕು ಕಣದವ್ರು ಕೇಳಬೇಕು ಯಾಕೆ ನಿನ್ನ ಬಾಮೈದನ್ನ ದಳದ ಚಿಹ್ನೆ ನಿಲ್ಲಿಸಲಿಲ್ಲ ಅಂತ ಕೇಳಬೇಕು ಆಗ ಉತ್ತರ ಹೋಗ್ತದೆ ನೀವು ಜೊತೆಗೆಲ್ತೀರಾ ಒಗ್ಗಟ್ಟಿಂದ ಕೆಲಸ ಮಾಡಿ ನಿಮ್ಮ ಆಶೀರ್ವಾದ ಇಲ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವ್ ಹೇಗಾದ